ಇವಾಗ ಕೆಲವು ಫನ್ನಿ ಕ್ವಶನ್ಗಳಿದೆ, ಜಸ್ಟ್ ಒಂದು ವರ್ಡ್ ಆನ್ಸರ್ ಥರ.
<laughs>
ಊಟದ ಮೆನು ಏನಿರುತ್ತೆ ಅಂತ ಯೋಚನೆ ಮಾಡಿದ್ದೀರಾ?
ಇನ್ನೂ ಡಿಸೈಡೇ ಮಾಡಿಲ್ಲ.
Social Media ದಲ್ಲಿ ಯಾರಾದರೂ ಪ್ರಪೋಸ್ ಮಾಡಿದ್ದಾರಾ? ಅಲ್ಲೂ ಹಾಡೇ ಹುಡುಕ್ತೀರಾ?
ಹಾಡೋದಿರುತ್ತಾ, ಹಾಡ್ಲಿಕ್ಕೆ ಹೇಳ್ತಾರಾ ಅಂತ.
ಅಡುಗೆ ಹೇಗಿರುತ್ತೆ?
ಅವತ್ತೇ ಹೊರಟ್ಬಿಡ್ತೀನಿ ಮನೆ ಬಿಟ್ಟು.
<laughs> ಬಿಟ್ಬಿಟ್ಟು ಹೋಗ್ಬಿಡ್ತೀರಾ?
ಚಿರು ಅಂದರೆ ಭಾಳ ಇಷ್ಟ. ಅಲ್ಲ, ಶ್ರೀಮತಿ ಅಂತ ಹೇಳಿದ್ದಾರೆ.
ಗಂಡ ಏನಾದರೂ ಕೋಪ ಮಾಡ್ಕೊಂಡಿದ್ರೆ ಯಾವ ಹಾಡು ಹಾಡು ಮುಖಾಂತರ ಅವ್ರನ್ನ ಸಮಾಧಾನ ಮಾಡ್ತೀರಾ?
ಒಕ್ಕಲು ಆಕಲು ನೀ ಕಂಟಿ ತಸ್ತೆ, ಒಕ್ಕಲು ಆಕಲು ನೀ ಕಂಟಿ ತಸ್ತೆ, నీకు నేను వియ్యాల స్వామి, నాకు నువ్వు వియ్యాల స్వామి.
ಇಷ್ಟೊತ್ತು ನಿಮ್ಮ ಜರ್ನಿ ಬಗ್ಗೆ ಮಾತಾಡಿದ್ವಿ, ಎಮೋಷನ್ ಇತ್ತು, ಕಾಮಿಡಿ ಇತ್ತು, ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ನಮ್ಮ ಹತ್ರ ಶೇರ್ ಮಾಡ್ಕೊಂಡ್ರಿ. ಇವಾಗ ಕೆಲವು ಫನ್ನಿ ಕ್ವಶನ್ಗಳಿದೆ, ಜಸ್ಟ್ ಒಂದು ವರ್ಡ್ ಆನ್ಸರ್ ಥರ. ಜಸ್ಟ್ ಚಿಕ್ಕ ಚಿಕ್ಕದಾಗಿ ಆನ್ಸರ್ ಮಾಡಿ ನಾನು ಕ್ವಶನ್ ಕೇಳ್ತಾ ಹೋಗ್ತೀನಿ. ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ನಿಮ್ಮ ಹೆಸ್ರನ್ನ ತಪ್ಪಾಗಿ ಏನಾದರೂ ಹೇಳಿದಾರಾ? ಅಂದರೆ ಉಮಾ ಬದಲಿಗೆ ಸುಮಾ ಅಂತೇನಾದರೂ?
ಅಲ್ಲ, ಶ್ರೀಮತಿ ಅಂತ ಹೇಳಿದ್ದಾರೆ.
ಏನು ಶ್ರೀಮತಿ ಉಮಾ?
ಕುಮಾರಿ ನಂದು, ಅವರು ಶ್ರೀಮತಿ ಅಂತ ಹೇಳ್ತಾರೆ ತುಂಬ.
ಹಾಂ, ಅವಾಗೇನಾದರೂ ಕೋಪ ಬಂದಿದೆಯಾ?
ಏ ಕೋಪ ಏನಿಲ್ಲ, ಚೇಂಜ್ ಮಾಡ್ಕೊಳ್ಳಿ ಸರ್ ಅಂತ ಹೇಳಿದ್ರೆ ಮತ್ತೆ ಅದೇ ಮಾಡ್ತಾರೆ ತಪ್ಪ.
ಹ್ಞೂ. ಉಮಾ ಅವರ ಅಡುಗೆ ಹೇಗಿರುತ್ತೆ?
ಚೆನ್ನಾಗಿರತ್ತೆ,
ಅಂದರೆ ಇನ್ನು ಸ್ವಲ್ಪ ಬೇಕು ಅಂತಾರ, ಸಾಕು ಅಂತಾರ?
ಬೇಕು ಅಂತಾರೆ.
ಅಂದರೆ ಈಗ ನಿಮ್ಮ ಹಾಡು ಕೇಳಿದ್ರೆ ಇನ್ನು ಸ್ವಲ್ಪ ಕೇಳ್ತಾ ಇರಬೇಕು ಅನಿಸುತ್ತೆ, ನಿಮ್ಮ ಅಡುಗೆನೂ ಅದೇ ರೀತಿ ಇರುತ್ತಾ?
ಖಂಡಿತ.
ಯಾರಾದರೂ ಮದುವೆ ಕರೆದ್ರೆ ಊಟದ ಮೆನು ಏನಿರುತ್ತೆ ಅಂತ ಯೋಚನೆ ಮಾಡಿದ್ದೀರಾ?
ಸಡನ್ನಾಗಿ ತಲೆಗೆ ಬರಲ್ಲ ಅದು ನನಗೆ.
ಮೆನು ಬಗ್ಗೆ ಏನು ಯೋಚನೆ ಮಾಡಲ್ಲ?
ಅದು ನನ್ನ ಸೊಗಡಲ್ಲೇ ಇರುತ್ತೆ ಯಾವಾಗಲೂ.
ಹ್ಞೂ
ಅಲ್ಲಿ ಯಾರ ಹಾಡ್ಲಿಕ್ಕಿರುತ್ತಾ ಅಂತ ನೋಡ್ತೀನಿ.
ಹ್ಞೂ ಹ್ಞೂ
ಮೆನುಗಿಂತ ಹಾಡು ಹಾಡೋದಿರುತ್ತಾ, ಹಾಡ್ಲಿಕ್ಕೆ ಹೇಳ್ತಾರಾ ಅಂತ.
ಅಲ್ಲೂ ಹಾಡೇ ಹುಡುಕ್ತೀರಾ?
ಹೌದು.
ಓಕೆ. ಯಾರಾದರೂ ನಿಮಗೆ ಕಾಲ್ ಮಾಡಿ ಪ್ರೋಗ್ರಾಮ್ಗೆ ಸಂಭಾವನೆ ಎಷ್ಟು ಅಂತ ಕೇಳಿದಾಗ, ನೀವಿಷ್ಟು ಅಂತ ಹೇಳಿದಾಗ ಪಟ್ ಅಂತ ಫೋನ್ ಕಟ್ ಮಾಡಿದಾರಾ? ಆ ಥರ ಇನ್ಸಿಡೆಂಟ್ ಯಾವ್ದಾರು ಇದೆಯಾ?
ಹಾಗೇನಿಲ್ಲ, ಒಂದು ಎರಡು ಮೂರು ಸಲ ಕಾಲ್ ಮಾಡಿ ಮತ್ತೆ ಬಾರ್ಗೇನ್ ಮಾಡಿ ಆಮೇಲೆ ಇದು ಮಾಡಿದ್ದಿದೆ.
ಹ್ಞೂ. ಓಕೆ.
ಹ್ಞೂ.
ನಮ್ಮ ಮನೆ ಮಗಳಿದ್ದ ಹಾಗೆ ಸಂಭಾವನೆ ಮಾತಾಡೋದು ಬೇಡ ಅಂತ ಯಾರಾದರೂ ಖಾಲಿ ಕೈಯಲ್ಲಿ ಕಳಿಸಿದಾರಾ?
<laughs> ಅಂದರೆ ಅವಾಗ ಅದನ್ನು ಹೇಳೋಕ್ಕಾಗಲ್ಲ. ಅವಾಗ ನಮ್ಮ ಮನೆ ಮಗಳು ಇದ್ದಂಗೆ ಅಂತ ಹೇಳಿದ ತಕ್ಷಣ ಕೇಳಕ್ಕೆ ಬರಲ್ಲ.
ಹಾಂ.
ಆದರೆ
ಹ್ಞೂ.
ಖಾಲಿ ಕೈಯಲ್ಲಂತೂ ಕಳಿಸಿಲ್ಲ ಯಾರು.
ಏನಾದರೂ ಪ್ರೋಗ್ರಾಮಲ್ಲಿ ಕಾರ್ಯಕ್ರಮ ನೀಡೋಕ್ಕೆ ಹೋದಾಗ ಎಕ್ಸ್ಟ್ರಾ ಟೈಮ್ ಆದರೆ, ಟೈಮ್ ಹೇಳೋಕ್ಕಾಗಲ್ಲ, ಲೇಟ್ ಆದರೆ ಓವರ್ ಚಾರ್ಜ್ ಏನಾದರೂ ಮಾಡ್ತೀರಾ?
ಖಂಡಿತ ಇಲ್ಲ. ಇನ್ನೂ ನಾನೇ ಹಾಡ್ತೀನಿ ಹೆಚ್ಚೆಚ್ಚಿಗೆ.
ಹ್ಞೂ.
ಚಾರ್ಜ್ ಏನು ಎಕ್ಸ್ಟ್ರಾ ಮಾಡಲ್ಲ, ಮಾತಾಡಿದ್ದಕ್ಕಿಂತ ಹೆಚ್ಚಿಗೆ ಮಾಡಲ್ಲ.
ಉಮಾ ಅವರು ಲವ್ ಮ್ಯಾರೇಜ್ ಆಗ್ತಾರಾ, ಅರೇಂಜ್ ಮ್ಯಾರೇಜ್ ಆಗ್ತಾರಾ?
ಇನ್ನೂ ಡಿಸೈಡೇ ಮಾಡಿಲ್ಲ.
ಯಾವ್ದು ಆಗಬೇಕು ಅಂತ ಇಷ್ಟ?
ಮ್ಯಾರೇಜೇ ಆಗಬಾರ್ದು ಅಂತ.
ಕ್ವಶನ್ನೇ ಕೇಳೋ ಹಾಗಿಲ್ಲ ಈಗ, ವೇಸ್ಟ್ ಅಂತ.
ನಿಮ್ಮ ಶಾಲಾ ಅಥವಾ ಕಾಲೇಜ್ ದಿನದಲ್ಲಿ ಯಾರಾದರೂ ಕ್ರಶ್ ಅಂತ ಆಯ್ತಾ ಯಾರ ಮೇಲಾದರೂ?
ಕಾಲೇಜ್ ಸ್ಕೂಲು ಕಾಲೇಜುಗಳಲ್ಲಿ ಅಂತ ಕ್ರಶ್ ಏನಾಗಿಲ್ಲ ನನಗೆ.
ಹ್ಞೂ.
ಅಂದರೆ ಬೇರೆ ಹುಡುಗರು ನನಗೆ ಇಷ್ಟಪಡ್ತಿದ್ರು ಕೆಲವರು, ಅವ್ರಿಗೆ ಹೇಳ್ಕೊಳ್ಳಿಕ್ಕೆ ಬರ್ತಿರ್ಲಿಲ್ಲ ಅನಿಸುತ್ತೆ.
ಹ್ಞೂ, ಹ್ಞೂ.
ಆಮೇಲೆ ಕೋರ್ಸ್ ಮುಗ್ದೋದ್ಮೇಲೆ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ, ನೋಡಿ ನಾನು ಹಿಂಗೆ ರೋಸ್ ಕೊಟ್ಟೆ, ನೋಡಿ ನಾನು ಹಿಂಗೆ ಫೋಟೋ ಇಟ್ಟಿದ್ದೆ ಅಂತ.
ಓಕೆ.
ಅದು ನನ್ನ ಗಮನಕ್ಕೆ ಇಲ್ಲ ಅದು.
ಹ್ಞೂ.
ಅದಲ್ಲದೆ ನನಗೆ ಚಿರು ಅಂದರೆ ಭಾಳ ಇಷ್ಟ, ಆ್ಯಕ್ಟ್ರು ಚಿರು.
<laughs> ಆ್ಯಕ್ಟರ್ ಚಿರು.
ಹಾಂ ಹಾಂ
ಓಕೆ. ಯಾರಾದರೂ ಕಾಲೇಜ್ ಡೇಸಲ್ಲಿ ಲವ್ ಲೆಟರ್ ಕೊಟ್ಟಿದ್ದಾರಾ?
ಅದೇ ಕೊಟ್ಟಿದ್ದಾರೆ, ಅವ್ರನ್ನ ಕೊಟ್ಟಿರೋದೇ ನನಗೆ ಗೊತ್ತಾಗಿಲ್ಲ, ಹಂಗೆ ಕೊಟ್ಟಿದ್ದಾರೆ.
ಹಾಂ. ಓದಿದ್ದೀರಾ?
ಇಲ್ಲ,
ನಿಮಗೆ ಡೈರೆಕ್ಟ್ ಕೊಟ್ಟಿಲ್ವಾ?
ಲೆಟರ್ ಕೊಟ್ಟಿಲ್ಲ, ಕವನ ಥರ ಬರೆದಿದ್ದಾರೆ.
ಹಾಂ. ಓಕೆ.
ಹಾಂ,
Social Media ದಲ್ಲಿ ಯಾರಾದರೂ ಪ್ರಪೋಸ್ ಮಾಡಿದ್ದಾರಾ?
ಮಾಡ್ತಾನೇ ಇರ್ತಾರೆ ಇವು ಇಲ್ಲಿ ತನಕನೂ. ತುಂಬ ಜನ ಮೆಸೆಂಜರಲ್ಲಿ ಮೆಸೇಜ್ ಮಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಫಸ್ಟು ಹಾಯ್ ಹಲೋ, ನಿಮ್ಮ ಸಿಂಗಿಂಗ್ ಚೆನ್ನಾಗಿತ್ತು, ಆಮೇಲೆ ಆ ಕಾರ್ಯಕ್ರಮ ಚೆನ್ನಾಗಿತ್ತು, ಇಲ್ಲಿ ಚೆನ್ನಾಗಿತ್ತು, ಅಲ್ಲಿ ಚೆನ್ನಾಗಿತ್ತು ಕಾರ್ಯಕ್ರಮ ಅಂತ.
ಹ್ಞೂ.
ಆಮೇಲೆ ನಿಧಾನವಾಗಿ ನಾವು ನಿಮ್ಮ ಫ್ಯಾನ್ ಅಂತ ಹೇಳ್ತಾರೆ.
ಹ್ಞೂ, ಹ್ಞೂ.
ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೇಳ್ತಾರೆ, ಆಮೇಲೆ ನಿಮಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ.
ಹ್ಞೂ. ಹ್ಞೂ.
ಈ ಥರ ಕೇಳ್ತಾರೆ.
ಹ್ಞೂ.
ಕೆಲವರು ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟಲ್ಲಿ ಇರೋಕ್ಕೆ ಪ್ರಯತ್ನ ಮಾಡ್ತಾರೆ, ಹಾಗೆ ಪ್ರಪೋಸ್ ಮಾಡ್ತಾರೆ.
ಹ್ಞೂ. ಅಂದರೆ ಈಗ ನಿಮಗೆ ಬರೋ ಹುಡುಗ ಹೇಗಿರಬೇಕು? ಅಟ್ಲೀಸ್ಟ್ ಹೀಗಿರಬೇಕು ಮದುವೆ ಆಗೋನು ಅಂತ ಯೋಚನೆ?
ನನಗೆ ನನ್ನ ಈ ಜರ್ನಿಗೆ ಸಪೋರ್ಟ್ ಮಾಡಬೇಕು.
ಹ್ಞೂ.
ಆರ್ಥಿಕವಾಗಿ ತುಂಬ ಹಂಗೇನೆ ಇಲ್ಲ, ಎಕ್ಸ್ಪೆಕ್ಟೇಷನ್ಸ್ ಇಲ್ಲ.
ಹ್ಞೂ.
ಪ್ರೀತಿ ಕೊಡಬೇಕಷ್ಟೆ ನನಗೆ.
ಅಂದರೆ ಅವರು ಅವರು ಮ್ಯೂಸಿಕ್ ಫೀಲ್ಡಿಂದ ಬರೋರೇ ಇರಬೇಕಾ ಅಥವಾ ಕಾಮನ್ನಾಗಿ ಯಾರಾದರೂ ಓಕೆನಾ?
ತೊಂದರೆ ಇಲ್ಲ, ಹಾಡಲಿ ಹಾಡದೇ ಇರಲಿ ತೊಂದರೆ ಇಲ್ಲ.
ಹ್ಞೂ.
ನನ್ನ ಜರ್ನಿಗೆ ಮೇಯ್ನಾಗಿ ಸಪೋರ್ಟ್ ಮಾಡಬೇಕು.
ಇನ್ ಕೇಸ್ ಮದುವೆ ಆದಮೇಲೆ ಗಂಡ ಹಾಡಿದ್ದು ಸಾಕು ಮನೇಲಿ ಅಡುಗೆ ಮಾಡ್ಕೊಂಡಿರು ಅಂದರೆ?
ಅವತ್ತೇ ಹೊರಟ್ಬಿಡ್ತೀನಿ ನಾನು ಮನೆ ಬಿಟ್ಟು.
<laughs> ಬಿಟ್ಬಿಟ್ಟು ಹೋಗ್ಬಿಡ್ತೀರಾ? ಓಕೆ. ಇನ್ ಕೇಸ್ ಮದುವೆ ಆದಮೇಲೆ ಗಂಡ ಏನಾದರೂ ಕೋಪ ಮಾಡ್ಕೊಂಡಿದ್ರೆ ಯಾವ ಹಾಡು ಹಾಡು ಮುಖಾಂತರ ಅವ್ರನ್ನ ಸಮಾಧಾನ ಮಾಡ್ತೀರಾ?
ಇದು ತೆಲುಗುನಲ್ಲಿ ಇರುತ್ತೆ, ಅವ್ರಿಗೆ ತೆಲುಗು ಅರ್ಥ ಆದರೆ ತೆಲುಗುನಲ್ಲೇ ಹಾಡ್ತೀನಿ, ಇಲ್ಲಾಂದರೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಹಾಡ್ತೀನಿ ಆ ಸಮಯಕ್ಕೆ.
ಹ್ಞೂ. ಹ್ಞೂ.
ಈಗ ಸದ್ಯಕ್ಕೆ ತೆಲುಗಲ್ಲಿ ಇದೆ ಒಂದು.
ಹ್ಞೂ.
ಒಕ್ಕಲು ಆಕಲು ನೀ ಕಂಟಿ ತಸ್ತೆ, ಒಕ್ಕಲು ಆಕಲು ನೀ ಕಂಟಿ ತಸ್ತೆ, నీకు నేను వియ్యాల స్వామి, నాకు నువ్వు వియ్యాల స్వామి, కావరావా ఓ వెంకటేశ, కోపమేలా ఓ శ్రీనివాಸ.
ಹಾಡು ಕೇಳಿದ ತಕ್ಷಣ ಪಟ್ಟಂತ ಕೋಪ ಇಳ್ದೋಗ್ಬಿಡ್ಬೇಕು. ಓಕೆ.
ಅದು ಹಂಗೆ ಅಲ್ವಾ ಅದು.
ಹ್ಞೂ.
ಹಳ್ಳಿಗಳಲ್ಲಿ ಏನಾದರೂ ಮನಸ್ತಾಪಗಳಾಗಿದ್ದರೆ ಅಕ್ಕಪಕ್ಕ ಮನೆಯವ್ರ ಜೊತೆನ ಅಥವಾ ಮನೆಯಲ್ಲೇ ಯಾರಿಗಾದ್ರೂ ಅಣ್ಣ ತಮ್ಮಂದ್ರಿಗೆ ಅವಾಗ ಎಲೆ ಅಡಿಕೆ ಕೊಟ್ಬಿಟ್ಟು ಆಯಿತು ಅಂಥೇಳಿ ಸಮಾಧಾನ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೋತಾರೆ ಅದು.
ಹ್ಞೂ. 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 ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ರಿ ಎಲ್ಲ ಕ್ವಶನ್ಗಳಿಗೂ.
Thank you ma'am.
ನಮ್ಮ ಕಾರ್ಯಕ್ರಮದ ಮುಖಾಂತರ ಯಾರಿಗಾದ್ರೂ thanks ಹೇಳಬೇಕು ಅಂದರೆ ಇಷ್ಟಪಟ್ಟರೆ ನೀವು ಹೇಳ್ಬೋದು.
ನನಗೆ ಬೇರೆ ಬೇರೆ ಟೈಮಲ್ಲಿ ಸಂದರ್ಶನ ಕೊಡೋ ಟೈಮಲ್ಲಿ ಮರ್ತೋಗಿದ್ದೀನಿ ಆ್ಯಕ್ಚುಲಿ. ನಾನು ಕನ್ನಡ ಕೋಗಿಲೆಗೆ ಹೋಗಬೇಕು ಅಂತಂದಾಗ ನನ್ನ ಹತ್ರ ಕೀಪ್ಯಾಡ್ ಮೊಬೈಲ್ ಇದ್ದಿದ್ದು, ಅದು ಇನ್ನೇನು ಸ್ವಿಚ್ ಆಫ್ ಆಗೋ ಟೈಮ್ ಆಗಿತ್ತು, ಸಂಜೆ ಆಗೋಗಿತ್ತು.
ಹ್ಮ್.
ನಾನು ಕಾಯ್ತಿದ್ದೆ ಆ ಸ್ಪಾಟ್ಗೆ ಹೋಗಲಿಕ್ಕೆ, ಆಡಿಷನ್ ಕೊಡೋ ಸ್ಪಾಟ್ಗೆ ಹೋಗಲಿಕ್ಕೆ. ಅವರು ಒಬ್ಬರು ಬಂದರು ಟೂ ವೀಲರ್ ಹಾಕ್ಕೊಂಡು, ಅಂಕಲ್ಲು ಬಂದ್ಬಿಟ್ಟು, ಯಾಕಮ್ಮ ಇಷ್ಟೊತ್ತಲ್ಲಿ ಇಲ್ಲಿ ನಿಂತ್ಕೊಂಡಿದ್ದೀಯಾ, ಮನೆಗೆ ಹೋಗಬಾರ್ದಾ, ಹೋಗಿಲ್ವಾ ಅಂತ.
ಹ್ಮ್.
ಇಲ್ಲ ಅಂಕಲ್, ನನಗೆ ಈ ಥರ ಆಡಿಷನ್ ಇದೆ, ನನಗೆ ಇದು ಜಾಗ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಅಡ್ರೆಸ್ ಒಂದು ಪರ್ಸೆಂಟ್ ಇತ್ತು, ಅಡ್ರೆಸ್ ಕೇಳಿದ್ರು, ಸ್ವಿಚ್ ಆಫ್ ಆಗೋಯ್ತು.
ಹ್ಮ್.
ಅವ್ರಿಗೆ ಅಡ್ರೆಸ್ಸು ಗೊತ್ತಾಯಿತು, ಅಂದರೆ ಎಲ್ಲಿಗೆ ಹೋಗಬೇಕು ಅಂತ.
ಹ್ಮ್.
ಅಂದರೆ ಮಳೆ ಜೋರಾಗೋಯ್ತು, ಎಲ್ಲಿ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅಡ್ರೆಸ್ ಗೊತ್ತು, ಬಟ್ ಈ ಸ್ವಲ್ಪ ವ್ಯತ್ಯಾಸ ಇತ್ತು ಅವ್ರಿಗೆ.
ಹ್ಮ್.
ಕರ್ಕೊಂಡು ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ಅರ್ಧ ಗಂಟೆ ಆಯಿತು, ಮುಕ್ಕಾಲು ಗಂಟೆ ಆಯಿತು, ಕರೆಕ್ಟಾಗಿ ಅಡ್ರೆಸ್ ಹುಡ್ಕೊಂಡೋಗಿ ಬಿಟ್ಟು ಹೋದರು ನನಗೆ ಅವರು.
ಹ್ಮ್.
ಅಂದರೆ ಅಡ್ರೆಸ್ ಅವ್ರಿಗೆ ಇಂಥ ಕಡೆ ಅಂತ ಗೊತ್ತಾಯಿತು, ಸ್ಪಾಟ್ ಕರೆಕ್ಟಾಗಿ ಗೊತ್ತಾಗಲಿಲ್ಲ, ಸ್ವಿಚ್ ಆಫ್ ಆಗೋಯ್ತಲ್ಲ.
ಹ್ಮ್. ಹ್ಮ್.
ಈಗ ಇಲ್ಲಿಗೆ ಬಿಲ್ಡಿಂಗ್ ಬಂದ್ರೇ ತರ್ಡ್ ಫ್ಲೋರಾ, ಸೆಕೆಂಡ್ ಫ್ಲೋರಾ ಅಥವಾ ಅಕ್ಕಪಕ್ಕನ ಅಂತ ಗೊತ್ತಾಗಲ್ಲ ಆ ಥರ.
ಹ್ಮ್.
ಒಂದು ವೇಳೆ ಅವ್ರು ಅವತ್ತು ಸಿಗಲಿಲ್ಲ ಅಂದಿದ್ರೆ ನಾನು ಇವತ್ತಿಲ್ಲಿ ಇರ್ತಿದ್ನೋ ಇಲ್ವೋ ಗೊತ್ತಿಲ್ಲ.
ಹ್ಮ್.
ಬಂದು ಗಾಡಿಯಲ್ಲಿ ಕೂರಿಸ್ಕೊಂಡು ತನ್ನ ಮಗಳು ಅಂತ ಭಾವಿಸಿ, ಯಾರೋ ಗೊತ್ತಿಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಕಾಂಟ್ಯಾಕ್ಟು ಇಲ್ಲ ಇಲ್ಲ ಕಾಂಟ್ಯಾಕ್ಟ್ ಇಲ್ಲ.
ಹ್ಮ್. ಓಕೆ. ಓ, ಈಗ ಅವ್ರ ಕಾಂಟ್ಯಾಕ್ಟ್ ಇಲ್ಲ, ಜಸ್ಟ್ ನಿಮಗೆ ಡ್ರಾಪ್ ಮಾಡಿ ಹೋದ್ರು. ಹ್ಮ್.
ಮತ್ತು ನಾನು ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳೋ ಅಂಥ ಬುದ್ಧಿನೂ ನನಗೆ ಅವಾಗಿರಲಿಲ್ಲ.
ಹ್ಮ್, ಹ್ಮ್. ಹ್ಮ್.
ತುಂಬ ಅಂದರೆ ತುಂಬ ಆಡಿಷನ್ ಕೊಡಬೇಕು, ಟೆನ್ಷನ್ನು, ಮತ್ತು ಏನು ಮಾಡೋದು ಆ ಥರ ಇದ್ದಿತ್ತು.
ಹ್ಮ್.
ಬಂದರು, ಗಾಡಿಯಲ್ಲಿ ಕರ್ಕೊಂಡೋಗಿ ಆನ್ ಸ್ಪಾಟ್ ಬಿಟ್ಟರು. ಆಡಿಷನ್ ಎಲ್ಲ ಮುಗೀತು. ಮತ್ತು ನನಗೆ ಅದೇ ಗುಂಗಲ್ಲಿ ಇದ್ದೋದೆ. ಅವ್ರ ಹೆಸರು ಕೂಡ ನನಗೆ ನೆನಪಿಲ್ಲ.
ಹ್ಮ್.
ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಚಾನಲ್ ಮುಖಾಂತರ.
ಹ್ಮ್.
Thank you so much sir. ಹಾಗೆ ಬುರ್ರಕಥ ಫಾರಮ್ ಕಲಿಬೇಕಾದ್ರೆ ನನಗೆ ಬೆಟ್ಟದ ಮೇಲೆ ರಾಮಯ್ಯ ಸರು ಮತ್ತು ಮೋಹಿತ್ ಸರ್ ಅವರು ಸೇರಿಕೊಂಡು ಉತ್ತೇಜನ ಮಾಡಿದ್ರು.
ಹ್ಮ್.
ಆದರೆ ನಾನು ಅಲ್ಲಿ ಹೋಗಲಿಕ್ಕೆ ನನಗೆ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲೇ ಉಳ್ಕೊಳ್ಳಿಕ್ಕೆ ಅಂತ ಹೇಳಿದಾಗ ನನಗೆ ತಿಂಗಳ ತಿಂಗಳ ನನಗೊಂದಷ್ಟು ಪೇಮೆಂಟ್ ಕೊಟ್ಟು ನನಗೆ ಅಲ್ಲಿ ಸಲಹಿದ್ರು ನನಗೊಂದು ಆರು ತಿಂಗಳು.
ಹ್ಮ್.
ಮೋಹಿತ್ ಸರ್ ಮತ್ತು ರಮೇಶ್ ಸರ್ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir.
Uma ಅವರು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಮನದಾಳದ ಮಾತುಗಳನ್ನ ತುಂಬ ಚೆನ್ನಾಗಿ ನಮ್ಮ ಜೊತೆ ಶೇರ್ ಮಾಡಿಕೊಂಡು ಎಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ತುಂಬ ತುಂಬ thanks Uma ಅವರೇ.
Thank you so much ma'am, ನಿಮಗೂ ಕೂಡ ಧನ್ಯವಾದಗಳು. ಹಾಗೆ ಭಾನು ಟಿ ವಿ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಒಂದು ಈ ಜರ್ನಿಯನ್ನು ಇನ್ನೊಂದಷ್ಟು ಎತ್ತರಕ್ಕೆ ಸಾಗೋದಕ್ಕೆ ಸಾಕ್ಷಿಯಾಗಿದ್ದೀರಾ. Thank you so much Bhanu T V. ನಮ್ಮಂಥ ಎಷ್ಟೋ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸೋದಕ್ಕೆ ಭಾನು ಟಿ ವಿ ಇದೆ. ಸಬ್ಸ್ಕ್ರೈಬ್ ಮಾಡಿ, ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಬ್ಬ ವ್ಯಕ್ತಿ ವ್ಯಕ್ತಿತ್ವದ ಜೊತೆಗೆ ಮತ್ತೆ ಹಾಜರಾಗ್ತೀವಿ. ಧನ್ಯವಾದಗಳು.